Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
Anuraagabandhana ಭಾಗ ಹದಿನೇಳು. ಅಮೆರಿಕಾದಿಂದ ಬಂದಿಳಿದ ಸ್ಕಂದನ ಏರ್ಪೋರ್ಟ್ನಿಂದ ಕರೆತರಲು ಅವನ ಕುಟುಂಬದವರೆಲ್ಲರೂ ಏರ್ಪೋರ್ಟ್ ತಲುಪಿದರು. ಐದು ವರ್ಷಗಳ ಬಳಿಕ ಊರಿಗೆ ಬಂದಿಳಿದ ಮಗನನ್ನು ನೋಡಿ ಸಂತಸದಿಂದ ಕಣ್ತುಂಬಿಕೊಂಡರು ಅವನ ಹೆತ್ತವರು. ಎಲ್ಲರೂ ಬಂದಿದ್ದೀರಿ, ಅಭಿ ಎಲ್ಲಿ ಕಾಣಿಸ್ತಾ ಇಲ್ಲ? ಸುತ್ತಲೂ ನೋಡುತ್ತಾ ಕೇಳಿದ ಸ್ಕಂದ. ಈಗ ಪಂಪ್ ಅವನೇ ನೋಡ್ಕೋತಾ ಇರೋದು, ಬಿಟ್ಟು ಬರೋಕೆ ಆಗಲ್ಲ ಅಲ್ವಾ? ಸಂಜೆ ಮನೆಗೆ ಬೇಗ ಬರ್ತೀನಿ ಅಂತ ಹೇಳಿದ್ದಾನೆ, ಈಗ ನಡಿ ಹೋಗೋಣ ಪಾರ್ವತಿಯವರು ಹೇಳಿದಾಗ ಎಲ್ಲರೂ ಏರ್ಪೋರ್ಟ್ನಿಂದ ಮನೆ ಕಡೆ ಹೊರಟರು. ಮನೆ ತಲುಪಿದ ಕೂಡಲೇ ಮಗನಿಗೆ ಇಷ್ಟವಾದ ಅಡಿಗೆ ಮಾಡಿಟ್ಟಿದ್ದ ಸುಮಾರವರು ಅಡಿಗೆ ಮನೆಗೆ ನಡೆದರು. ಯಾಕೆ ವೈಶು, ಒಂಥರ ಇದ್ಯಾ, ಏನಾಯ್ತು? ಪಾರ್ವತಿಯವರ ಹಿರಿಮಗಳಾದ ವೈಶಾಲಿಯ ಬಳಿ ಕೇಳಿದರು ಅವರ ಗಂಡ ವಿವೇಕ್. ಏನಿಲ್ಲ, ನೀವು ಕೆಲ್ಸಕ್ಕೆ ಹೋಗೋದಿಲ್ವಾ? ಹೊರಡಿ ಇನ್ನು, ಏನನ್ನೋ ಯೋಚಿಸುತ್ತಾ ಅನ್ಯಮನಸ್ಕರಾಗಿ ನುಡಿದರು. ನಿಂಗೀಗ ಏನಾಯ್ತು ಅಂತ ಮೊದಲೇಳು, ಮಡದಿಯನ್ನು ಪಕ್ಕ ಕೂರಿಸಿಕೊಂಡು ಕೇಳಿದರು ವಿವೇಕ್. ಸ್ಕಂದನಿಗೆ ನಮ್ಮ ಪಂಚಮಿನ ಮದುವೆ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಯಾವತ್ತೋ ಯೋಚನೆ ಮಾಡಿದೆ. ಅದರ ಬಗ್ಗೆ ಅಮ್ಮನ ಜೊತೆ, ಅಣ್ಣ ಅತ್ತಿಗೆ ಜೊತೆ, ನಿಮ್ಮ ಜೊತೆ ಪಂಚಮಿಯ ಪರೀಕ್ಷೆ ಮುಗಿದ ಕೂಡಲೇ ಮಾತಾಡೋಣ ಅಂತಿದ್ದೆ. ಆದರೆ ಅತ್ತಿಗೆ ನೋಡಿದ್ರೆ ಅವನಿಗೆ ಮೊದಲೇ ಹುಡುಗಿ ನೋಡಿ ಇಟ್ಟಿದ್ದಾರೆ ಅಂತ ಗೊತ್ತಾದಾಗ ತುಂಬ ಬೇಜಾರಾಗಿತ್ತು. ಇವತ್ತು ಸ್ಕಂದನನ್ನು ನೋಡಿ ಮತ್ತೆ ಬೇಜಾರಾಯಿತು. ವೈಶಾಲಿ ಹೇಳಿದಾಗ ಅವರ ಬೇಸರಕ್ಕೆ ಕಾರಣ ತಿಳಿದು ಮೆಲುನಕ್ಕರು ವಿವೇಕ್. ಪಂಚಮಿ ಆಸೆಗಳು ಏನಿದೆ ಅನ್ನೋದನ್ನು ಕೂಡ ನಾವು ತಿಳ್ಕೋಬೇಕು ಅಲ್ವಾ? ಹಾಗೆ ನಿನ್ನ ಆಸೆಯಂತೆ ನಿನ್ನ ಮಗಳನ್ನ ನಿನ್ನ ಅಣ್ಣಂದಿರ ಮಕ್ಕಳಿಗೇನೆ ಕೊಡಬೇಕು ಅಂತಿದ್ರೆ ಸಮರ್ಥ್, ಅಭಿಷ್ಟ ಇಬ್ಬರಿದ್ದಾರೆ. ಇಬ್ಬರಲ್ಲಿ ಯಾರಿಗಿಷ್ಟ ಇದೆಯೋ ಅವರ ಜೊತೆ ಮದುವೆ ಮಾಡಿಸಿದ್ರೆ ಆಯ್ತು, ಮಡದಿಯ ಆಸೆ ಅರಿತು ಹೇಳಿದರು ವಿವೇಕ್. ಸಮರ್ಥ್ ಬೇರೆ ಹುಡುಗಿ ಪ್ರೀತಿಸ್ತಾ ಇರ್ಬೋದು ಅಂತ ನಂಗೆ ಅನುಮಾನ ಇದೆ. ಮನೆಯಲ್ಲಿ ಇರೋ ಮೂರೊತ್ತು ಫೋನಲ್ಲೇ ಇರ್ತಾನೆ. ಇನ್ನು ಅಭಿಗೆ ನನ್ನ ಮಗಳನ್ನ ಕೊಡೋ ಬದಲು ನಾನೇ ಅವಳನ್ನ ಆಳ್ಬಾವಿಗೆ ತಳ್ಳೋದೊಳ್ಳೇದು ಹೇಳಿದರು ವೈಶಾಲಿ. ಯಾಕಾಗಿ ಮಾತಾಡ್ತಿ ವೈಶು? ಸ್ಕಂದ ಸಮರ್ಥನಿಗೆ ಹೋಲಿಸಿದ್ರೆ ಅಭಿ ತುಂಬ ಒಳ್ಳೆ ಹುಡುಗ. ಸ್ವಲ್ಪ ಕೋಪ ಜಾಸ್ತಿ ಅನ್ನೋದು ಬಿಟ್ರೆ ಅವನಿಗೆ ಏನ್ ಕಮ್ಮಿ ಆಗಿದೆ ಹೇಳು? ವಿದ್ಯೆ ಇಲ್ವಾ? ನೋಡೋಕ್ ಚೆನ್ನಾಗಿಲ್ವಾ? ಜೀವನಕ್ಕೆ ಅಪ್ಪನ ವ್ಯವಹಾರ ನೋಡ್ಕೋತಾ ಇದ್ದಾನೆ. ಕ್ರಮೇಣ ಅದೆಲ್ಲ ಅವನದೇ. ದುಡ್ಡು ಕಾಸಿಗೆ ಚಿಂತೆ ಇಲ್ಲ. ಇನ್ನೇನ್ ಬೇಕೇಳು? ವಿವೇಕ್ ಹೇಳಿದಾಗ ಮುಖ ತಿರುಗಿಸಿದರು ವೈಶಾಲಿ. ನಂಗೆ ಮೊದಲಿಂದನೂ ಅಭಿ ಕಂಡ್ರೆ ಆಗಲ್ಲ. ಏನಾದ್ರೂ ಹೇಳಿದಾಗ ಅವನು ತಿರುಗಿ ಮಾತಾಡೋದು ಮಾಡ್ತಿದ್ದ. ಜೊತೆಗೆ ಹೇಳಿದ್ದು ಕೇಳ್ತಾ ಇರ್ಲಿಲ್ಲ. ಗದರಿದಾಗ ಅಮ್ಮನಿಗೆ ದೂರು ಒಪ್ಪಿಸ್ತಾ ಇದ್ದ. ಅವನಿಂದ ಅಮ್ಮ ನಂಗೆ ಅದೆಷ್ಟು ಬೈತಾ ಇದ್ರು ಗೊತ್ತಾ ನಿಮ್ಗೆ? ಒಂದು ದಿನ ನಾನು ಗರ್ಭಿಣಿ ಅಂತಾನು ನೋಡದೆ ಅಮ್ಮ ನಂಗೆ ಬೈದಿದ್ರು. ಅದೆಲ್ಲ ಈಗಲೂ ನೆನಪಿದೆ. ಅದಕ್ಕೆ ಅವನನ್ನ ಕಂಡ್ರೆ ನಂಗೆ ಅಷ್ಟಕ್ಕಷ್ಟೇ. ವೈಶಾಲಿ ಅವರು ಕೊಟ್ಟ ಕಾರಣ ನೋಡಿ ಜೋರಾಗಿ ನಕ್ಕರು ವಿವೇಕ್.
ಅವನು ಸಣ್ಣ ವಯಸ್ಸಿನಲ್ಲಿ ಮಾಡಿದನ್ನ ನೆನೆಸ್ಕೊಂಡು ನೀನೀಗ ಅವನನ್ನ ದ್ವೇಷ ಮಾಡಿದ್ರೆ ಅದಕ್ಕೆ ಅರ್ಥ ಇದೆಯಾ? ನೀನೇ ಹೇಳು. ತಾಯಿ ಇಲ್ಲದ ಮಗು ಅಂತ ಅತ್ತೆ ಸ್ವಲ್ಪ ಮುದ್ದು ಮಾಡಿ ಸಾಕಿದಾರಷ್ಟೇ ಬಿಡು. ನಿಂಗಿಷ್ಟ ಇಲ್ಲ ಅಂದ್ರೆ ನಾನು ಒತ್ತಾಯ ಮಾಡಲ್ಲ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಹೇಳಿದ ವಿವೇಕ್ ಅಲ್ಲಿಂದ ಹೊರಟರು. ಎಷ್ಟು ಕಾಲ್ ಮಾಡೋದಭಿ, ಏನ್ ಮಾಡ್ತಿದ್ದೆ ನೀನು? ಕಾಲ್ ರಿಸೀವ್ ಮಾಡದೇ ಇರುವಷ್ಟು ಬ್ಯುಸಿನಾ? ಸುಮಾರು ಕರೆ ಮಾಡಿದರೂ ಸ್ವೀಕರಿಸದೇ ಇದ್ದವನಲ್ಲಿ ಕೇಳಿದಳು ಪ್ರಾದ್ಯ. ಸಾರಿ ಪ್ರಾದ್ಯ, ಫೋನ್ ಸೈಲೆಂಟ್ನಲ್ಲಿತ್ತು. ಹಾಗೆ ಟೇಬಲ್ ಮೇಲೆ ತಲೆ ಇಟ್ಟು ಕಣ್ಮುಚ್ಚಿದ್ದೆ, ಅಲ್ಲೇ ನಿದ್ದೆ. ಕರೆ ಸ್ವೀಕರಿಸದೆ ಇದ್ದುದರ ನಿಜ ಕಾರಣವನ್ನೇ ಹೇಳಿದ. ಯಾವಾಗ ನೋಡಿದ್ರೂ ನಿದ್ದೆ, ಅದೆಂಥ ನಿದ್ದೆ ನಿನಗೆ? ಅವನು ಕರೆ ಸ್ವೀಕರಿಸದೆ ಇದ್ದಿದ್ದಕ್ಕೆ ಮುನಿಸಿಕೊಂಡಿದ್ದಳವಳು. ಇಲ್ಲಿ ಸುಮ್ಮನೆ ಕೂತಿರ್ಬೇಕು, ಮಾಡೋಕೆ ಬೇರೆ ಕೆಲಸ ಏನಿಲ್ಲ, ನಿದ್ದೆ ಬರದೆ ಇನ್ನೇನಾಗುತ್ತೆ? ಬಾಯಿ ಆಕಳಿಸುತ್ತಲೇ ನುಡಿದನವ. ನಿಂಗೆ ಅಂಥ ಕೆಲಸನೇ ಚೆನ್ನಾಗಿ ಸೂಟಾಗತ್ತೆ ಬಿಡು. ಮೈ ಬಗ್ಸಿ ಮಾಡೋ ಕೆಲಸ ಆದ್ರೆ ಖಂಡಿತ ನಿನ್ನಿಂದ ಆಗಲ್ಲ. ಅಪ್ಪ ಕಾಲ್ ಮಾಡ್ತಾ ಇದ್ದಾರೆ, ಬಾಯ್ ಬಾಯ್ ಹೇಳಿ ಕರೆ ತುಂಡರಿಸಿದಳು ಪ್ರಾದ್ಯ. ಅವಳ ಮಾತು ಕೇಳಿ ಅವನಿಗ್ಯಾಕೋ ಬೇಸರವಾಯಿತು. ತಿರುಗಿ ಮತ್ತೆ ಅವಳಿಗೆ ಕರೆ ಮಾಡಲು ಹೋಗದೆ ಸುಮ್ಮನಾದ. ಸ್ಕಂದನ ಮದುವೆಗೆ ಎರಡು ದಿನ ಬಾಕಿ ಇರುವಾಗ ಊರಿಗೆ ಬಂದಿದ್ದ ಪ್ರಜ್ಞಾನ ಅಭಿಷ್ಟನೇ ಮನೆಗೆ ಕರೆದೊಯ್ದಿದ್ದ. ಬರಲ್ಲ ಬರಲ್ಲ ಹೇಳಿ ನೀನು ನಿಜವಾಗ್ಲೂ ಬರೋದೇ ಇಲ್ವೇನೋ ಅನ್ಕೊಂಡಿದ್ದೆ ಅಕ್ಕ, ಕೊನೆಗೂ ನೀನು ಬಂದೆ, ಅದೇ ಖುಷಿ ನನಗೆ, ಮನೆ ಮುಂದೆ ಬೈಕ್ನಿಂದ ಕೆಳಗಿಳಿಯುತ್ತಾ ಹೇಳಿದ ಅಭಿ. ನಿಜ ಹೇಳ್ಬೇಕು ಅಂದ್ರೆ ನಾನು ಬಂದಿದ್ದು ನೀನಿದ್ಯಾ ಅನ್ನೋ ಧೈರ್ಯದ ಮೇಲೆ. ಇಲ್ಲಿ ಯಾರಾದರೂ ನನಗೆ ಮದುವೆ ಆಗು ಅಂತ ಹಿಂಸೆ ಮಾಡಿದ್ರೆ ಹೇಳದೆ ಕೇಳದೆ ಇಲ್ಲಿಂದ ಓಡೋಗ್ತೀನಿ ಹೇಳಿದಳು ಪ್ರಜ್ಞಾ. ಸದ್ಯಕ್ಕೆ ಮದುವೆ ಆಗಲ್ಲ ಅಂತ ಹೇಳು, ಅಷ್ಟು ಸಾಕು. ನಿನ್ನ ಹುಡುಗ ಇನ್ನೂ ನಿಮ್ಮಿಬ್ಬರ ವಿಷಯ ಮನೆಯಲ್ಲಿ ಹೇಳಿಲ್ವಾ ಕೇಳಿದ ಅಭಿಷ್ಟ. ಇಲ್ವೋ, ಅದ್ಯಾವಾಗ ಹೇಳ್ತಾನೋ ಏನೋ ಹೇಳಿ ಮನೆ ಒಳಗಡೆ ನಡೆದಳು ಪ್ರಜ್ಞಾ. ಹೇಗಿದ್ಯಾ ಕೂಸೆ, ಪ್ರಯಾಣ ಎಲ್ಲ ಹೇಗಾಯ್ತು? ಒಳ ಹೋಗುತ್ತಿದ್ದಂತೆ ಕೇಳಿದರು ಪಾರ್ವತಿಯವರು. ಚೆನ್ನಾಗಿದ್ದೀನಮ್ಮಮ್ಮ, ನೀವೇಗಿದ್ದೀರಾ ಕೇಳುತ್ತಾ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದಳು. ನೋಡು ಈಗಿದ್ದೀನಿ, ಹೋಗು ಬೇಗ ಹೋಗಿ ಸ್ನಾನ ಮಾಡಿ ಸೀರೆ ಉಟ್ಟು ತಯಾರಾಗು, ಮನೆಗೆ ನೆಂಟರು ಬರ್ತಿದ್ದಾರೆ ಹೇಳಿದಾಗ ಅಲ್ಲಿಯೇ ನಿಂತಿದ್ದ ಜಯಾರವರ ಮುಖದ ಜೊತೆ ಅಭಿಯ ಮುಖ ನೋಡಿದಳು. ನಿನ್ನನ್ನ ನೋಡೋಕೆ ಹುಡುಗನ ಕಡೆಯವರು ಬರ್ತಿದ್ದಾರೆ, ಬೇಗ ಹೋಗಿ ರೆಡಿಯಾಗಿ ಬಾ ಜಯಾರವರು ಹೇಳಿದಾಗ ಕೋಪದಲ್ಲಿ ಅಭಿ ಮುಖ ನೋಡಿದಳು. ಅವನಿಗೆ ಆ ವಿಷಯವೇ ಹೊಸದಾಗಿತ್ತು ಅನ್ನೋದು ಅವಳಿಗೆ ಗೊತ್ತಿರಲಿಲ್ಲ. ಮನೆಗೆ ಬರ್ತಿದಾಗೆ ಶುರು ಮಾಡಿದ್ರ ಇದ್ಕೆ ನಂಗೆ ಊರಿಗೆ ಬರೋಕೆನೆ ಮನ್ಸಿಲ್ಲ. ಅಭಿ ಕಡೆ ದುರುಗುಟ್ಟಿಕೊಂಡು ನೋಡಿ ಅವಳ ಬ್ಯಾಗ್ ಹಿಡಿದು ಅವಳ ಕೋಣೆಗೆ ನಡೆದಾಗ ಅವಳ ಹಿಂದೆ ಹೋದ ಅಭಿಷ್ಟ.
ಅಕ್ಕ, ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನೀನು ನನ್ನ ಮೇಲೆ ಕೋಪ ಮಾಡ್ಕೋಬೇಡ. ಅವಳ ಹಿಂದೆಯೇ ಹೋದವ ಅವಳು ಕೋಣೆಯೊಳಗಡೆ ಹೋಗುತ್ತಿದ್ದಂತೆ ಹೇಳಿದ. ಸಾಕು, ನೀನೇನು ಹೇಳ್ಬೇಡ. ನೀನು ನನ್ನ ಜೊತೆ ಸುಳ್ಳು ಹೇಳೋದನ್ನ ಕಲ್ತಿದ್ದೀಯಾ ಅಲ್ವಾ? ಸುಮ್ಮನೆ ಹೊರಗಡೆ ಹೋಗು, ನಂಗೆ ಸಿಟ್ಟು ಬರಿಸ್ಬೇಡ ಜೋರಾಗಿ ಕೂಗಾಡಿದಳು ಪ್ರಜ್ಞಾ. ಮನೆಯವರ ಜೊತೆ ತೋರಿಸಿಕೊಳ್ಳಲಾಗದ ಕೋಪ ಎಲ್ಲವನ್ನೂ ಅಭಿ ಮುಂದೆ ಅವಳು ತೋರಿಸಿಕೊಳ್ಳೋದು ಹೊಸದೇನಾಗಿರಲಿಲ್ಲ ಅವನಿಗೆ. ಅಕ್ಕ ಪ್ಲೀಸ್ ನನ್ನ ಮಾತು ಕೇಳು. ಇವಾಗೇನು ಹುಡುಗ ನೋಡೋಕೆ ಬರೋದನ್ನ ತಪ್ಪಿಸ್ಬೇಕಾ ಹೇಳು? ಅವಳ ಸಮಾಧಾನಕ್ಕೆ ಕೇಳಿದ. ಹೇಗ್ ತಪ್ಪಿಸ್ತೀಯ ಅಭಿ? ನಿನ್ನಕ್ಕನಿಗೆ ಬಾಯಿ ಮುಚ್ಕೊಂಡು ತಯಾರಾಗೋಕೆ ಹೇಳು ಹೇಳುತ್ತಾ ಒಳ ಬಂದರು ಜಯಾಲತಾ. ಅವರನ್ನು ನೋಡಿ ತಲೆ ಬಗ್ಗಿಸಿದ ಅಭಿ. ಹುಡುಗನನ್ನು ಒಮ್ಮೆ ನೋಡು ಕೂಸು, ನಿಂಗೆ ಇಷ್ಟ ಆದ್ರೆ ಮಾತ್ರ ಮುಂದಿನ ಮಾತು. ನಿಂಗೆ ಹಿಡಿಸದೆ ಹೋದರೆ ನಾವ್ಯಾರೂ ಒತ್ತಾಯ ಮಾಡೋದಿಲ್ಲ. ನಮ್ಗೆ ನಿನ್ ಖುಷಿ ಮುಖ್ಯ. ಜಯಾರವರ ಬೆನ್ನ ಹಿಂದೆಯೇ ಬಂದ ಪಾರ್ವತಿಯವರು ಹೇಳಿದಾಗ ಬೇರೆ ದಾರಿ ಕಾಣಲಿಲ್ಲ ಪ್ರಜ್ಞಾಗೆ. ಎಲ್ಲರೂ ಕೋಣೆಯಿಂದ ಹೊರ ಹೋದ ಮೇಲೆ ಕಬೋರ್ಡ್ ಒಳಗಿದ್ದ ಸೀರೆ ತೆಗೆದಿಟ್ಟು ಬಾತ್ರೂಮ್ ಸೇರಿಕೊಂಡಳು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.